ಜನವರಿ 18 ಮತ್ತು 19ನೇ ತಾರೀಕಿನಂದು ಬೆಂಗಳೂರಿನ ಅರಮನೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಮಹಾಸಮ್ಮೇಳನ ಒಂದು ಸಂಘಟನೆ ಆಗಿರೋದು ಈಗಾಗಲೇ ನಿಮ್ಮೆಲ್ಲರ ಗಮನದಲ್ಲಿ ಇದ್ದೇ ಇದೆ. ಇದೊಂದು ಐತಿಹಾಸಿಕ ಸಮ್ಮೇಳನವನ್ನಾಗಿ ನಾವೆಲ್ಲ ಜೊತೆ ಸೇರಿ ಮಾಡಬೇಕು, ನಾವು ಸಂಘಟಿತರಾಗಬೇಕು ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಭ್ರಮ ಪಡಬೇಕು, ಸಂತೋಷ ಪಡಬೇಕು. ನಮ್ಮ ವೈಚಾರಿಕ ಬದ್ಧತೆಯನ್ನು ಇನ್ನಷ್ಟು ಹೆಚ್ಚು ಉದಾತ್ತಗೊಳಿಸ್ಕೊಂಡು ಮುನ್ನಡೆಯೋದಕ್ಕೆ ಸಂಕಲ್ಪವನ್ನು ಮಾಡ್ತಾ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತಹ ಆ ಘೋಷವಾಕ್ಯವನ್ನು ಅನುಷ್ಠಾನಕ್ಕೆ ತರೋದ್ರೊಳಗೆ ನಾವೆಲ್ಲ ಇನ್ನಷ್ಟು ಹೆಚ್ಚು ಜವಾಬ್ದಾರಿಯಿಂದ ಸಂಘಟಿತರಾಗಿ ಮುನ್ನಡೆಯೋದಕ್ಕೆ ಈ ಮಹಾ ಸಮ್ಮೇಳನ ನಮ್ಮೆಲ್ಲರಿಗೆ ಪ್ರೇರಣೆಯನ್ನು ಕೊಟ್ಟೇ ಕೊಡುತ್ತೆ. ನಾನು ನೀವು ಎಲ್ಲ ಜೊತೆ ಸೇರಿ ಭಾಗವಹಿಸಿ ಈ ಸಮ್ಮೇಳನದ ಯಶಸ್ಸಿಗೆ ಕಾರಣೀಕರ್ತರಾಗೋಣ. ಅಶೋಕ ಹಾರ್ನಳ್ಳಿಯವರ ಅಧ್ಯಕ್ಷತೆಯಲ್ಲಿ, ಅವರ ಘನ ನೇತೃತ್ವದಲ್ಲಿ ಅತ್ಯುತ್ತಮವಾದಂಥ ಸಿದ್ಧತಾ ಕೆಲಸ ಆಗ್ತಾಯಿದೆ. ನಾವೆಲ್ಲ ಜೊತೆ ಸೇರಿ ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸ್ಕೊಳ್ಳೋಣ. ನೀವು ಬನ್ನಿ, ನಾನೂ ಬರ್ತೇನೆ.
ಇದೇ ಜನವರಿ 18, 19ರಂದು ಬೆಂಗಳೂರಿನ ಅರಮನೆ ಮೈದಾನದ TRIPURAVASINI ಯಲ್ಲಿ ಶ್ರೀ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇದು ತನ್ನ ಸುವರ್ಣ ಮಹೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ಎಲ್ಲ ಬ್ರಾಹ್ಮಣರನ್ನು ಒಟ್ಟುಗೂಡಿಸಿ ಒಂದು ಸಮ್ಮೇಳನವನ್ನು ಮಾಡ್ತಾಯಿದೆ. ಈ ಮಹಾಸಮ್ಮೇಳನಕ್ಕೆ ಎಲ್ಲ ಜನತೆ ಬಂದು ಭಾಗವಹಿಸಬೇಕು. ತನ್ಮೂಲಕ ತಾವು ನಡೀತಾ ಇರುವಂತಹ ಪವಿತ್ರವಾದ ದಾರಿಯನ್ನು ಜನತೆಗೆ ತೋರಿಸ್ಕೊಡ್ಬೇಕು, ಆದರ್ಶಗಳನ್ನು ಜನತೆಗೆ ಹಂಚಬೇಕು ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಕರೆ ನೀಡ್ತಾ ಇದ್ದೇನೆ. ಬ್ರಾಹ್ಮಣರು ಧೀಶಕ್ತಿಗೆ ಪ್ರಸಿದ್ಧರಾದವರು. ತಮ್ಮ ಧೀಶಕ್ತಿಯ ಮೂಲಕ ಲೋಕ ಕಲ್ಯಾಣ ಬ್ರಾಹ್ಮಣರ ಮುಖ್ಯ ಉದ್ದೇಶ. ಹಾಗಾಗಿ ಆ ಲೋಕ ಕಲ್ಯಾಣಕ್ಕೆ ಪೂರಕವಾಗಿ ಏನೆಲ್ಲ ಮಾಡಬೇಕು ಅದೆಲ್ಲವನ್ನು ಈ ಕಾರ್ಯಕ್ರಮ ಒಳಗೊಳ್ಳಲಿಕ್ಕಿದೆ. ಅದರಿಂದಾಗಿ ಜನತೆಗೆಲ್ಲ, ಬರೀ ಬ್ರಾಹ್ಮಣರಿಗೆ ಅಂತಲ್ಲ, ಬ್ರಾಹ್ಮಣರು ಚೆನ್ನಾಗಿದ್ದರೆ ಜನತೆ ಎಲ್ಲ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಲಿ ಅಂತ ಹೇಳೋದು ನಮ್ಮ ಆಶಯ.
ನಮ್ಮ ಬ್ರಾಹ್ಮಣ ಸಮಾಜ ನೋಡ್ಲಿಕ್ಕೆ ದೊಡ್ಡ ಹೆಸರು, ಆದರೆ ಒಳಗಡೆ ಎಲ್ಲ ಪೊಳ್ಳಾಗ್ಬಿಟ್ಟಿದೆ, ತುಂಬ ಸಮಸ್ಯೆಗಳು ಇದೆ. ಆ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಿದೆ ಆ ಸಮಾವೇಶದಲ್ಲಿ. ಅದಕ್ಕೆ ನಾನು ಬರ್ತಾಯಿದ್ದೀನಿ, ತಾವು ಎಲ್ಲ ಬಂದು ಏನೇನು ಸಮಸ್ಯೆಗಳಿದೆ ಎಲ್ಲ ಮುಖಂಡರ ಹತ್ರ, ಹಿರಿಯರ ಹತ್ರ ಚರ್ಚೆಯನ್ನು ಮಾಡಿ ಅದ್ರ ಬಗ್ಗೆ ಒಂದು ನಿರ್ಧಾರ ತಗೊಳ್ಳಿಕ್ಕೆ, ಒಂದು ಪರಿಹಾರ ತಗೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಮುದ್ದಾಮೆಲ್ಲರೂ ಅವಶ್ಯವಾಗಿ ಬನ್ನಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ಬ್ರಾಹ್ಮಣರೆಲ್ಲ ಒಟ್ಟಾಗಿ ಒಳ್ಳೆಯ ಮುಂದಿನ ಇದರಲ್ಲಿ ದಿನದಲ್ಲಿ ಬ್ರಾಹ್ಮಣರೆಲ್ಲ ಚೆನ್ನಾಗಿ ಒಟ್ಟಾಗಿ ಜನರನ್ನು ಸಂಘಟನೆ ಮಾಡಬೇಕು ಅಂತ ಯೋಜನೆ ಇಟ್ಕೊಂಡಿದ್ದೇವೆ.